ಜಾನಪದ ಕಲೆಗಳನ್ನು ಉಳಿಸಿ ಬೆಳೆಸೋದಕ್ಕೆ ಇನ್ನಷ್ಟು ಈ ಸಂಘ ಹೋರಾಟ ಮಾಡಿ ಉಳಿಸ್ತದೆ ಅಂತಕ್ಕಂಥ ನಂಬಿಕೆ ಒಂದಿಗೆ. ಆದರೆ ನಾಟಕ ಆಗಿರ್ಬೋದು, ಭಜನೆ ಆಗಿರ್ಬೋದು, ಡೊಳ್ಳಿನ ಪದ ಆಗಿರ್ಬೋದು, ಸೋಬಾಣ ಪದ ಆಗಿರ್ಬೋದು, ಇವತ್ತು ಹಂತಿ ಪದ ಆಗಿರ್ಬೋದು, ಆಮೇಲೆ ಹೋಳಿ ಹುಣ್ಣಿ ಕಾಮಣ್ಣನ ಪದ ಆಗಿರ್ಬೋದು, ಇವೆಲ್ಲವೂ ಅತ್ಯಂತ ನಶಿಸಿ ಹೋಗ್ತದೆ. ಕೇಳೋದಕ್ಕೆ ವಿರಳ, ಎಲ್ಲೋ ಸಿಗ್ತಾವ, ಸಿಕ್ಕರೆ ಅದೇ ಅಮೃತ ಸಿಕ್ಕಂಗೆ.
ಅಡಿಗಿನಿ ಬಾಯಾಗ ರುಚಿ ಇಲ್ಲ ಹಡದವ್ವ, ಅಡಿಗಿನಿ ಬಾಯಾಗ ರುಚಿ ಇಲ್ಲ ಹಡದವ್ವ, ಮಡದಿ ತವರಿಗೆ ಹೋಗ್ಯಾಳ ಸೋಬಾನವ. ಕದವನ್ನ ತೆಗಿಲಾರೆ ಮುಖವನ್ನ ತೋರಲಾರೆ, ಕದವನ್ನ ತೆಗಿಲಾರೆ ಮುಖವನ್ನ ನೋಡಲಾರೆ, ಬಾಜುಕಿದ್ದಾನ ನನ್ನ ಗಂಡ.
ಜಾನಪದ ಕಲೆ ಉಳಿಸಿ ಬೆಳೆಸಲು ಸರ್ಕಾರ ಚಿಂತನೆ ಅಗತ್ಯ. ಕೃಷ್ಣಾ ಕೊಳ್ಳಾನಟ್ಟಿ. Independent sangram news ಗೆ ಸ್ವಾಗತ. ಗ್ರಾಮೀಣ ಮತ್ತು ಶಹರಗಳಲ್ಲಿ ಜಾನಪದ ಕಲೆಗಳನ್ನು ಉಳಿಸಿ ಬೆಳೆಸಲು ಸರ್ಕಾರ ಚಿಂತನೆ ನಡೆಸುವುದು ಅಗತ್ಯವಿದೆ ಎಂದು ಎಪಿಎಂಸಿ ಮಾಜಿ ಅಧ್ಯಕ್ಷರು ಮತ್ತು ಕಲಾ ಪೋಷಕರಾದ ಕೃಷ್ಣಾ ಕೊಳ್ಳಾನಟ್ಟಿ ಅವರು ಹೇಳಿದರು. ಅವರು ಕರ್ನಾಟಕ ವಿದ್ಯಾವರ್ಧಕ ಸಂಘದ ದೇಶಪಾಂಡೆ ಸಭಾಭವನದಲ್ಲಿ ಬೆಂಗಳೂರಿನ ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆ ಹಾಗೂ ಶ್ರೀ ಪಾಂಡುರಂಗ ರುಕ್ಮಿಣಿ ಸಾಂಸ್ಕೃತಿಕ ಸೇವಾ ಟ್ರಸ್ಟ್ ಆಯೋಜಿಸಿದ್ದ ಜಾನಪದ ಕಲಾ ಸಂಭ್ರಮ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಕಳೆದ ಹನ್ನೆರಡು ವರ್ಷಗಳಿಂದ ನಿರಂತರವಾಗಿ ಜಾನಪದ ಕಲೆ ಉಳಿಸಲು ಹಗಲು ಇರುಳು ಶ್ರಮ ವಹಿಸಿದ ಪ್ರಭು ಕುಂದರ್ಗಿ ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸಿದರು. ಹಿರಿಯ ಪತ್ರಕರ್ತರಾದ ಗುರುಮೂರ್ತಿ ಯರಗಂಬ್ಲಿಮಠ್ ಅವರು ಅಧ್ಯಕ್ಷತೆಯನ್ನು ವಹಿಸಿದ್ದರು. ಕರ್ನಾಟಕ ವಿದ್ಯಾವರ್ಧಕ ಸಂಘದ ಕಾರ್ಯದರ್ಶಿಗಳಾದ ಶಂಕರ್ ಹಳಗತ್ತಿ, ಡಾಕ್ಟರ್ ನಿಂಗಪ್ಪ ಮುದ್ದೇನೂರ್, ವೀರಣ್ಣ ಅಮರ್ಶೆಟ್ಟಿ, ರಾಮು ಮೂಳ್ಗಿ ಸೇರಿದಂತೆ ಅನೇಕರು ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದವರಿಗೆ ಪ್ರಶಸ್ತಿ ಪತ್ರವನ್ನು ನೀಡಲಾಯಿತು. ವಿವಿಧ ಜಾನಪದ ಕಲಾ ತಂಡಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದವು.
ಪ್ರದಾನವನ್ನ ನಮ್ಮೆಲ್ಲ ಅತಿಥಿ ಮಹೋದಯರು ಮಾಡಿದರೆ. ದಯವಿಟ್ಟು.
ಮುತ್ತಿನುಂಗರವಲ್ಲನು ತಾರ ಸೋವೆ ನಿರಿಜಾಣ್ಯರೆಲ್ಲ.
ಬಾ ಅಲಲಲಲಲಲಲಲ ಬಾ ಆ ಆ ಬಾ ಹಟ್. ಸೊಲ್ಲಾಪುರದಿಂದ ಕರೆಸಿ ನಿಮ್ಮ ಸಲುವಾಗಿ ಜಾ ಕರೆಕ್ಟ್ ಬಾ ಅಲಲಲಲಲಲಲಲಲ ಮತ್ತು ಬಾ ಮತ್ತು ಕರೆಕ್ಟ್ ಮತ್ತು ಹ ಆ ಆ ಆ ಹಟ್ ಕರೆಕ್ಟ್. ಇವರೇ ರೀ ಸಿದ್ದರಾಮೇಶ ಅಂತ.
ಎಲ್ಲ ಕಲಾ ಬಂಧು, ದೈವ ಸೋದರ ಬಂಧುಗಳೇ, ಜಾನಪದ ಕಲೆ ನಶಿಸಿ ಹೋಗುವ ಈ ದಿವಸದಲ್ಲಿ ಅದನ್ನು ಉಳಿಸಿ ಬೆಳೆಸುವುದಕ್ಕಾಗಿ ನಮ್ಮ ಇಟ್ಟಿಗೆಟ್ಟಿ ಗ್ರಾಮದಲ್ಲಿ ಶ್ರೀ ಪಾಂಡುರಂಗ ರುಕ್ಮಿಣಿಬಾಯಿ ಕಲಾ ಸಾಂಸ್ಕೃತಿಕ ಸೇವಾ ಸಂಸ್ಥೆ ಒಂದು ಹುಟ್ಕೊಂಡಿದೆ. ಅದು ಸುಮಾರು ಹನ್ನೆರಡು ವರ್ಷಗಳಿಂದ ಜಾನಪದ ಕಲೆಗಳಷ್ಟೇ ಇಲ್ಲ, ವಿವಿಧ ಕಲಾರೂಪಗಳನ್ನು ಒಳಗೊಂಡು ಕಲೆಯನ್ನು ಗ್ರಾಮೀಣ ಭಾಗದಲ್ಲಿ ಮತ್ತು ಶಹರ ಭಾಗದಲ್ಲಿ ಬಿತ್ತರಣೆಯನ್ನು ಮಾಡಿಕೊಂಡು ತಮ್ಮದೇ ಚಾಪೆಯಲ್ಲಿ ಚಾಪಿನಲ್ಲಿ ಮೂಡಿಕೊಂಡು ಕಲಾ ಪೋಷಕರಾಗಿ, ಕಲಾ ಅಭಿಮಾನಿಗಳಾಗಿ, ಕಲಾವಿದರಾಗಿ ಇದನ್ನು ಉಳಿಸಿಕೊಂಡು ಕಟ್ಟಿಕೊಂಡು ಬಂದಿದ್ದಾರೆ. ಈ ಸಂಘವನ್ನು ಇನ್ನಷ್ಟು ಅತಿ ಉತ್ತಮವಾಗಿ ಕಟ್ಟಿಕೊಂಡು ಗ್ರಾಮೀಣ ಭಾಗದಲ್ಲಿ, ಶಹರದ ಭಾಗದಲ್ಲಾಗಲಿ ಎಲ್ಲರಿಗೂ ತಾವು ನಿಂತು ಈ ಜಾನಪದ ಕಲೆಗಳನ್ನು ಉಳಿಸಿ ಬೆಳೆಸುವುದಕ್ಕೆ ಇನ್ನಷ್ಟು ಈ ಸಂಘ ಹೋರಾಟ ಮಾಡಿ ಉಳಿಸ್ತದೆ ಅಂತಕ್ಕಂಥ ನಂಬಿಕೆ ಒಂದಿಗೆ ಆತ್ಮೀಯ ಸೋದರ ಮತ್ತು ಸ್ನೇಹಿತರು ಆಗಿರ್ತಕ್ಕಂಥ ಸುಮಾರು ಚಿಕ್ಕವಂದಿಂದ ಸೋದರರು, ಒಂದೇ ನಾವೆಲ್ಲರೂ ಒಂದೇ ಕೂಡಿ ಅಡ್ಡಾಡಿ ಬೆಳ್ಕೊಂಡು ಬಂದವರು. ಅವತ್ತಿನಿಂದ ನಾನು ಸಣ್ಣವನಿರುವಾಗ ಅವ್ರಿಗೆ ಕಲೆಯ ಈ ಭಜನೆ ಪದ ಹಾಡುವುದಾಗಲಿ, ಜಾನಪದ ಹಾಡುವುದಾಗಲಿ ಈ ಆಸಕ್ತಿಯನ್ನು ಹೊಂದ್ಕೊಂಡು ಬಂದವರು. ನಾವು ಅಂದ್ಕೊಂಡಿದ್ದೀವಿ ನಮ್ಮ ಪ್ರಭು ಕುಂದರ್ಗಿಯವರು ಭಜನೆ ಹಾಡ್ಕೊಂತ ಹಾಡ್ಕೊಂಡು ಹೋಗ್ಬಿಡ್ತಾರ ಬಿಡ್ತಾರ ಅಂತ ಹೇಳ್ಬಿಟ್ಟು. ನಮ್ಗೆ ಅವತ್ತು ಗೊತ್ತಿರಲಿಲ್ಲ ಕಲೆ ಎಂದರೆ ಏನು, ಅದಕ್ಕೆ ಬೆಲೆ ಇರ್ತಕ್ಕಂಥದ್ದು ಏನು ಅಂತ ಅವತ್ತು ಗೊತ್ತಿರಲಿಲ್ಲ. ಅದು ಹುಡುಗ ಬುದ್ಧಿ, ನಾವೆಲ್ಲರೂ ಅನ್ಕೋತಿದ್ವಿ ಮನಸ್ಸಿನಾಗ. ಮುಂದೆ ಪ್ರಭು ಪ್ರಭುವರ ಅಂತಿದ್ವಿ, ಪ್ರಭಣ್ಣ ಅಂತಿದ್ವಿ. ಅಂದ್ರೆ ಏನು ಭಜನೆ ಆಡ್ಕೊಂತ ಹೊಂಟು ಬಿಡ್ತಾನೆ ಪ್ರಭಣ್ಣ, ಬೇರೆ ವಿಚಾರ ಏನಿಲ್ಲ ಅಂತ ಹೇಳ್ಬಿಟ್ಟು. ಬಟ್ ನಮಗೂ ಅವಾಗ ಗೊತ್ತಿರಲಿಲ್ಲಲ್ಲ ಈ ಕಲೆ ನಮ್ಮನ್ನು ಎಲ್ಲಿಗೆ ಓದು ನಿಲ್ಲಿಸ್ತದೆ, ಯಾವ ಸ್ಥಾನಮಾನ ಇದಕ್ಕಿದೆ ಅಂತಕ್ಕಂಥ ಅರಿವು ನಮ್ಗೆ ಅವತ್ತು ಇರಲಿಲ್ಲ. ಈಗ ಸುಮಾರು ವರ್ಷಗಳಿಂದ ಅವರು ವೇದಿಕೆಯನ್ನು ಹಂಚ್ಕೊಂಡ ಮೇಲೆ ನಾವು ಹಂಚ್ಕೊಳ್ತಾ ಇದ್ದೇವೆ ಅವ್ರ ಜೊತೆಗೆ ವೇದಿಕೆಯನ್ನು. ಅವಾಗ ಅರ್ಥ ಆಗ್ತದೆ ಈ ಕಲೆ ನಮ್ಮ ಗ್ರಾಮೀಣ ಭಾಗದಲ್ಲಿ ಅಷ್ಟೇ ಅಲ್ಲ, ಈ ನಾಡಿನಂತೆ ಉಳಿಬೇಕು, ಕಲಾವಿದರ ಜೊತೆಗೆ ನಾವು ಇರಬೇಕು. ನಾನು ಕಲೆಗಾರನಲ್ಲ, ಸಾಹಿತ್ಯಕನಲ್ಲ, ಹಾಡುವುದಕ್ಕೂ ಬರುವುದಿಲ್ಲ, ಕೇಳೋದಕ್ಕೆ ಮಾತ್ರ ಚೆನ್ನಾಗಿ ಬರ್ತದೆ, ಕಿವಿ ಕೇಳಿಸ್ತದಲ್ಲ, ಹಂಗಾಗಿ ಕೇಳೋದಕ್ಕೆ ಚೆನ್ನಾಗ್ತದೆ. ಅದನ್ನು ಮನದೊಳಗೆ ಇಟ್ಕೊಂಡು ಈಗ ನಮ್ಮ ಶಂಕರ್ ಹಲಗತ್ತಿ ಸರ್ ಹೇಳಿದಂಗೆ ನಮ್ಮ ತನು ಮನವು ಶಾಂತಿಗೊಳಿಸುವುದಕ್ಕೆ, ಅದನ್ನು ಸ್ವಚ್ಛಗೊಳಿಸುವುದಕ್ಕೆ ಇವತ್ತು ನಮ್ಮ ಹಳ್ಳಿಯ ಜಾನಪದ ಬಹಳ ಮುಖ್ಯ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಹಾಗೆ ಹಾಡುಗನಾಗಿ ಅಲ್ಲದಿದ್ದರೂ ಕೇಳುಗನಾಗಿ ಸದಾಕಾಲ ಯಾವತ್ತೂ ನಿಮ್ಮ ಜೊತೆಗೆ ಇರ್ತೇನೆ ಅಂದ ಅಂದರೆ ಜಾನಪದ ಕಲಾವಿದರ ಜೊತೆಗೆ ಇರ್ತೇನೆ, ವಿವಿಧ ಕಲಾ ಮಕ್ಕಳ ಜೊತೆಗೆ ಇರ್ತೇನೆ, ಇರಬೇಕು ಅಂತಕ್ಕಂಥ ಭಾವನೆ ನನ್ನದಾಗಿದೆ. ಖಂಡಿತವಾಗಿಯೂ ನನ್ನ ಇಂದ ಆಗ್ತಕ್ಕಂಥ ಸಹಾಯ ಸಹಕಾರವನ್ನು ತಮ್ಮ ಜೊತೆಗೆ ಹಂಚ್ಕೊಳ್ಳುತ್ತಾ ತಮ್ಮ ಜೊತೆಗೆ ಇರಬಲ್ಲೆ. ಯಾವತ್ತೂ ಈ ಕಲೆ ಅಳಿಸಿ ಹೋಗಬಾರ್ದು. ಹೀಗೆ ಏನಾಗ್ಬಿಟ್ಟಿದೆ ಅಂದರೆ ಈ ನಾಟಕಗಳು ಕಮ್ಮಿ ಆಗ್ಬಿಟ್ಟು, ನಿನ್ನೆ ನಾನು ಕುಂಬಾರಕೊಪ್ಪ ಗ್ರಾ ಗ್ರಾಮಕ್ಕೆ ನಾಟಕ ಉದ್ಘಾಟನೆ ನಾಗಿ ಅಲ್ಲಿ ಕೂಡ ಹೋಗಿದ್ದೆ, ಭಾಳ ಚೆನ್ನಾಗಿ ನಾಟಕ ಆಡಿದರು. ಆದರೆ ನಾಟಕ ಆಗಿರ್ಬೋದು, ಭಜನೆ ಆಗಿರ್ಬೋದು, ಡೊಳ್ಳಿನ ಪದ ಆಗಿರ್ಬೋದು, ಸೋಬಾಣ ಪದ ಆಗಿರ್ಬೋದು, ಇವತ್ತು ಹಂತಿ ಪದ ಆಗಿರ್ಬೋದು, ಆಮೇಲೆ ಹೋಳಿ ಹುಣ್ಣಿ ಕಾಮಣ್ಣನ ಪದ ಆಗಿರ್ಬೋದು, ಇವೆಲ್ಲವೂ ಅತ್ಯಂತ ನಶಿಸಿ ಹೋಗ್ತದೆ. ಕೇಳೋದಕ್ಕೆ ವಿರಳ, ಎಲ್ಲೋ ಸಿಗ್ತಾವ, ಸಿಕ್ಕರೆ ಅದೇ ಅಮೃತ ಸಿಕ್ಕಂಗೆ, ಇಲ್ಲಂದರೆ ಇಲ್ಲೇ ಇಲ್ಲ. ಹಾಗೆ ಇವೆಲ್ಲ ಸಂಘಟನೆಗಳನ್ನು ಕಟ್ಟಿಕೊಂಡು ಈ ಕಲೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಿಕೊಡುವುದಕ್ಕೆ ಕಂಠಬದ್ಧ ಕಂಕಣಬದ್ಧವಾಗಿ ನಿಲ್ಲುವುದರ ಜೊತೆಗೆ ಒಂದು ಟ್ರಸ್ಟನ್ನು ಕಟ್ಟಿಕೊಂಡು ಆ ಟ್ರಸ್ಟ್ ಮುಖಾಂತರ ಪ್ರತಿ ದಿವಸ ಪ್ರತಿ ವರ್ಷ ನೆನಪಿಗೆ ಆದರೂ ನಮ್ಮನ್ನು ಕರೆಸಿ ಒಂದು ವೇದಿಕೆಯನ್ನು ಹಂಚಿಕೊಳ್ತಕ್ಕಂಥ ಈ ಜಾನಪದ ಕಲಾ ಸಂಭ್ರಮ ಭಾಳ ಅತ್ಯಂತ ಸಂತೋಷದಾಯಕ ವಿಷಯ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಅನೇಕ ಸಂಘ ಸಂಸ್ಥೆಗಳು ಹುಟ್ಕೊಂಡದವ, ಆದರೆ ವರ್ಷಕ್ಕೊಂದೇ ಸಲ ಈ ಸಂಭ್ರಮವನ್ನು ಮಾಡಿ ಹೋಗುವುದಲ್ಲ. ದಿನನಿತ್ಯ ನಮ್ಮ ಕಚೇರಿ ಕಟ್ಟೆಗಳಲ್ಲಿ ತಾವು ಹಾಕೊಂಡ ಸಂಸ್ಥೆ ಕಟ್ಟಿದ ಸಂಸ್ಥೆಗಳಲ್ಲಿ ಮತ್ತೆ ಮತ್ತೆ ಕೇಳುವವರಿಗೆ ಕೇಳಿಸತಕ್ಕಂಥ ಇರಬೇಕು, ಕಲಿಯುವವರಿಗೆ ಕಲಿಸ್ತಕ್ಕಂಥ ಕಾರ್ಯಗಳು ಆಗಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ವೇದಿಕೆಯಲ್ಲಿ ಕರೆದು ನನ್ನನ್ನು ಮಾತಾಡುವುದಕ್ಕೆ ಅವಕಾಶ ಮಾಡಿಕೊಟ್ಟ ಪ್ರಭು ಕುಂದರ್ಗಿಯವರ ಸಂಸ್ಥೆಗೂ ಮತ್ತು ವೇದಿಕೆ ಮೇಲೆ ಇರತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೂ ಎಲ್ಲ ಕಲಾ ದೇವರು ಬಂಧುಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕಾರಗಳನ್ನು ಮಾಡಿ ನನ್ನೊಂದೆರಡು ಮಾತುಗಳನ್ನು ಮುಗಿಸುತ್ತೇನೆ. ಜಯ ಕನ್ನಡಾಂಬೆ. ಅದರೊಂದಿಗೆ ತಾವು ತಪ್ಪಾಗಿ ತಿಳ್ಕೋಬಾರ್ದು, ನಾನು ಕಲಾವಿದರ ಕೇಳುಗನಾಗಿ ಕಲಾವಿದ ಬೆಳೆಸಿಗೊಳಿಸೋದಕ್ಕೆ ಪೋಷಣೆಗಾಗಿ ಇವತ್ತು ಹಣದ ಅವಶ್ಯಕತೆಯು ಬಹಳಷ್ಟು ಇದೆ. ಅಷ್ಟೊಂದು ಹಣವನ್ನು ಹೇಗೆ ಮಾಡುವುದಕ್ಕೆ ನನ್ನನ್ನು ಆಗೋದಿಲ್ಲ. ಕಲೆಗಾಗಿ ಈ ಕಲೆ ಬೆಳೆಸುವುದಕ್ಕಾಗಿ ಈ ಸಂಘಟನೆಯನ್ನು ಏನು ಕಟ್ಕೊಂಡಿರ್ತಾರೋ ಅಂಥ ಸಂಘಗಳಿಗೆ ನನ್ನ ಕೈಲಾದಷ್ಟು ಚಿಕ್ಕ ಧನ ಸಹಾಯವನ್ನು ಮಾಡಿಕೊಂಡು ಬಂದಿದ್ದೇನೆ. ಪ್ರಭು ಕುಂದರ್ಗಿಯವರು ಸ್ನೇಹಿತರು, ಆತ್ಮೀಯರು, ಸೋದರರು ಇದ್ದರೂ ಕೂಡ ಅವರು ಭಾಳಷ್ಟು ವಿಚಾರ ಮಾಡಬಾರ್ದು.
ಪ್ರಭು ಕುಂದರ್ಗಿ ಅವರು ಒಂದು ಗ್ರಾಮೀಣದೊಳಗೆ ಇದ್ಕೊಂಡು, ಒಂದು ಹಳ್ಳಿಯೊಳಗೆ ಇದ್ಕೊಂಡು ಧಾರವಾಡದ ಸಾಂಸ್ಕೃತಿಕ ವಕ್ತಾರರಾಗಿ ಅವರು ಕಾರ್ಯ ಮಾಡ್ತಾ ಇರುವಂಥದ್ದು. ಅವರು ಇಲ್ಲಿ ಬಂದಾಗ ಒಂದು ಎರಡು ಮಾತಷ್ಟೇ ನಾನು ಕೇಳಿದೆ. ಮೂಲ ಜಾನಪದದ ಸೊಗಡಿದೆಯಲ್ಲ, ಅಂದಿನ ಏನು ಮೌಲ್ಯಗಳದಾವಲ್ಲ, ಅಂದಿನ ಮೌಲ್ಯಗಳು ಮತ್ತು ಇಂದಿನ ಮೌಲ್ಯಗಳ ಬಗ್ಗೆ ತುಲನೆ ಮಾಡಿದರೆ ಇವತ್ತಿನ ಜಾನಪದ ಆಗಿರ್ಬೋದು, ಅವತ್ತಿನ ಜಾನಪದ ಆಗಿರ್ಬೋದು, ಏನು ಮೂಲ ಜಾನಪದ ಇದರೊಳಗಿರುವಂಥ ಮೌಲ್ಯಗಳು ಇವತ್ತು ಮಾಯಾಗಿ ಇವತ್ತು ವಿಕಾರಗೊಳ್ಳುವಂಥ ಇವತ್ತು ಅಜ ಹಾಡುಗಳನ್ನು ಅವರು ಜನಪದ ಅಂತ ಹೇಳ್ತೇವೆ. ಜನಪದ ಹಾಡುಗಳಲ್ಲವು, ನಾವೇ ಸೃಷ್ಟಿ ಮಾಡಿದ ಜನಪದ ಹಾಡುಗಳಿಂದ ಯಾರು ಶ್ರಮದ ಶ್ರಮಜೀವಿಗಳಿರ್ತಾರಲ್ಲ, ತಮ್ಮ ಶ್ರಮವನ್ನು ಅವರು ಕಳೀಲಿಕ್ಕೆ, ಅಂದರೆ ದಣಿವನ್ನು ಕಳೀಲಿಕ್ಕೆ ಹುಟ್ಟಿಕೊಂಡಂಥ ಹಾಡುಗಳು, ತಮ್ಮ ನೋವು ನಲಿವುಗಳನ್ನು ಕಳೀಲಿಕ್ಕೆ ಅವನ್ನ ಹಂಚಿಕೊಳ್ಳಿಕ್ಕೆ ಹುಟ್ಟಿದಂಥ ಹಾಡುಗಳವು. ಅವೆಲ್ಲವೂ ಜಾನಪದ ಹಾಡಂದ್ರೆ ಗ್ರಾಮೀಣ ಹಾಡುಗಳು, ಗ್ರಾಮೀಣರ ಹಾಡುಗಳವು. ಜಾನಪದ ಹಾಡು ಶಹರದೊಳಗೆ ಶಾ ಜಾನಪದರು ಇರುವುದಿಲ್ಲ, ಜಾನಪದ ಹಾಡು ಇರುವುದಿಲ್ಲ. ಆದ್ರೆ ದುರಂತ ಏನಾಗಿದೆ ಅಂದರೆ ಇವತ್ತು ಶಹರದ ಇವು ಅವನನ್ನು ಕುಲಗೆಡಿಸಿ ಇವತ್ತು ಅವಕ್ಕೆ ಜಾನಪದ ಹಾಡು ಅಂತ ಹೇಳಿ ವಿಕಾರಗೊಳಿಸುವಂಥ ಇದನ್ನು ನೋಡ್ತಾ ಇದ್ದೀವಿ. ಆ ನಡುವೆ ಇಂಥ ಪ್ರಭು ಕುಂದರ್ಗಿರವರಾಗಿರ್ಬೋದು, ಡಾಕ್ಟರ್ ರಾಮ ಮೂಲ್ಗಿಯವರಾಗಿರ್ಬೋದು, ಹಲವಾರು ಗೆಳೆಯರು ಅದನ್ನು ಉಳಿಸ್ಕೊಳ್ಳಿಕ್ಕೆ, ಅದರ ಮೌಲ್ಯವನ್ನು ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ ಜಗತ್ತು ಬಹಳ ಭರಾಟೆಯಿಂದ ಓಡ್ತಾ ಇದೆ, ಭರಾಟೆಯಿಂದ ಓಡ್ತಾ ಇದೆ. ನಮ್ಮ ಮೂಲ ಜನಪದದ ತತ್ವಗಳು, ಸಿದ್ಧಾಂತಗಳು, ಮೌಲ್ಯಗಳನ್ನು ನಾವು ಇಟ್ಟುಕೊಂಡು ನಡಿಲೇಬೇಕಾಗಿದೆ. ಅದು ಕೊನೆಯ ಇದು ಅಸ್ತ್ರ. ಅದು ಅದೇ ನಮಗೆ ಈ ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡೋದು ಅಂದರೆ ನಮ್ಮ ಜನಪದ ಮೌಲ್ಯಗಳು. ಅಂಥ ಮೌಲ್ಯಗಳನ್ನು ನಾವು ಉಳಿಸ್ಕೋಬೇಕಾಗೈತೆ ಮತ್ತು ಅದನ್ನು ಬೆಳೆಸಬೇಕಾಗೈತೆ. ಆ ನಿಟ್ಟಿನೊಳಗೆ ಇವತ್ತು ಪ್ರತಿ ವರ್ಷ ಏನು ಪ್ರಭು ತನ್ನದೇ ಇದ್ರೊಳಗೆ ತನ್ನ ಬಳಗ ಕಟ್ಟಿಕೊಂಡು ಆ ಟ್ರಸ್ಟನ್ನು ಮಾಡಿ ಹನ್ನೆರಡು ವರ್ಷದಿಂದ ಇಂಥ ಒಂದು ಕಾರ್ಯ ಮಾಡ್ತಾ ಬಂದಿದ್ದಾರೆ. ಅದು ಅಭಿನಂದನೀಯ ಕಾರ್ಯ. ಅಷ್ಟೇ ಅಷ್ಟೇ ಅಲ್ಲ, ಪ್ರಭು ಒಳ್ಳೆಯ ಹಾಡುಗಾರ, ಜೊತೆಗೆ ಒಳ್ಳೆಯ ಹಳ್ಳಿಯ ರೈತ, ಹಲವು ಸ್ತರದೊಳಗೆ ಹಲವು ಬಹುಮುಖಿ ವ್ಯಕ್ತಿತ್ವವನ್ನು ಹೊಂದಿದಂಥವ್ರು. ಈ ಸಂದರ್ಭದೊಳಗೆ ನೆನಪಿಸ್ಕೋಬೇಕು. ಕ ಬಹುತೇಕ ಇಪ್ಪತ್ತು ಇಪ್ಪತ್ತೈದು ವರ್ಷದ ಹಿಂದೆ ಕಾಣಿಸ್ತತಿ, ದೆಹಲಿಗೆ ನಾವು ಟ್ರೈನ್ಯಾಗ ಹೋಗಿದ್ದು, ಜನರಲ್ ಬೋಗಿಯೊಳಗೆ ಹೋಗಿದ್ದು, ಮ್ಯಾಲೆ ಕೂತ್ಕೊಂಡು ಹೋಗಿದ್ದು, ಒಂದಿಷ್ಟು ರೊಟ್ಟಿ ಮೊಣಕಾಲು ಮಟ್ಟ ರೊಟ್ಟಿ ಕಟ್ಕೊಂಡು, ಉಳ್ಳಾಗಡ್ಡಿ ಬನ ಖಾರದ ಪುಡಿ ಕಟ್ಕೊಂಡು ಟ್ರೈನಾಗನ ಊಟ ಮಾಡ್ಕೊತ ದೆಹಲಿ ಮುಟ್ಟಿದ್ದು. ನಮ್ಮ ಮಡಿವಾಳಿಯರು ಮಡಿವಾಳಿ ಹಾಂ ಗಾಯಕ್ವಾಡ ಅವರು ನಾವು ಕೂಡಿ ಪ್ರಶಸ್ತಿ ತೊಗೊಳಕ್ಕೆ ಹೋಗಿದ್ದೆ ನೆನಪಾಗ್ತದೆ. ಭಾಳ ವರ್ಷದ ಸಂಬಂಧಗಳು, ಯಾವಾಗ ಹೇಗೆ ಇದ್ದ ಈಗೂ ಹಾಗೆ ಅದೇ ಗುಣ ಇದೆ, ಅದೇ ನಡತೆ ಇದೆ. ಅಂಥ ಒಂದು ಸರಳ ಸಜ್ಜನಿಕೆ ಇರುವಂಥ ಪ್ರಭು ಇಷ್ಟೆಲ್ಲ ಬಳಗ ಇವತ್ತು ಕಟ್ಟಿಕೊಂಡು ಇಡೀ ದಿನ ಚಿಂತನೆ ಮಂಥನ ನಡೆಯುವಂಥದ್ದು. ನಮ್ಮ ಗುರು ಯರಗಂಬಳಿ ಮಠ ಅವರು ಇದ್ದಾರೆ, ಭಾಳ ದೊಡ್ಡ ವ್ಯಕ್ತಿತ್ವ ಇರುವಂಥವ್ರು. ಹಾಗೆ ಹಲವಾರು ಹಿರಿಯರು ವೇದಿಕೆ ಮೇಲೆ ಇದ್ದೀರಿ. ಆ ಪ್ರಭು ಅವರಿಗೆ ಎಲ್ಲ ರೀತಿಯ ಸಹಕಾರ ತಮ್ಮಿಂದ ಇರಲಿ. ಹಾಗೆ ನಾನು ಸಹಿತ ನಿಮ್ಮೊಟ್ಟಿಗೆ ಇರ್ತೇನೆ ಅಂತ ಹೇಳಿಬಿಟ್ಟು ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ. ಕ್ಷಮೆ ಇರಲಿ ನನ್ನ ಕಡೆ.
ಇವತ್ತು ತಮ್ಮೆಲ್ಲರಿಗೂ ತಿಳಿದ ಹಾಗೆ ಜಾನಪದ ಕಲಾ ಸಂಭ್ರಮ ಕಾರ್ಯಕ್ರಮ ಉದ್ಘಾಟಿಸಿದ ಉದ್ಘಾಟನೆ ಮಾಡಿದಿರ್ತಕ್ಕಂಥ ಆತ್ಮೀಯ ಸ್ನೇಹಿತರು, ಎ ಪಿ ಎಂ ಸಿಯ ಮಾಜಿ ಅಧ್ಯಕ್ಷರು ಹಾಗೂ ಕಲಾ ಪೋಷಕರಾಗಿರ್ತಕ್ಕಂಥ ಆತ್ಮೀಯ ಕೃಷ್ಣ ಕೋರ್ನಟ್ಟಿಯವರೇ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂಥ ಹಿರಿಯ ನಿವೃತ್ತ ಶಿಕ್ಷಕರು, ಪತ್ರಿಕಾ ವರದಿಗಾರರು, ವಾಗ್ಮಿಯಾಗಿರ್ತಕ್ಕಂಥ ಆತ್ಮೀಯ ಯರಗಂಬಳ ಮಠ ಅವರೇ, ವೇದಿಕೆಯ ಮೇಲಿರ್ತಕ್ಕಂಥ ಪ್ರಭು ಹಂಜನಾಳ್ ಅವರೇ, ನದಾಫ್ ಅವರೇ, ಡಾಕ್ಟರ್ ರಾಮು ಮೂಲಿಗೆಯವರೇ, ಯಲ್ಲಪ್ಪ ಅವರೇ ಹಾಗೂ ಎದುರುಗಡೆ ಎಲ್ಲ ಪ್ರೇಕ್ಷಕ ಬಾಂಧವರಿಗೆ ನನ್ನ ತುಂಬು ಹೃದಯದ ನಮಸ್ಕಾರ ತಿಳಿಸುವುದರ ಜೊತೆಗೆ, ಇವತ್ತು ಅರ್ಧ ಹೊಕ್ರ ಅಳತಾಳ, ಪೂರ್ತಿ ಹೊಕ್ರ ನಗತಾಳ. ಅರ್ಧ ಹೊಕ್ರ ಅಳತಾಳ, ಪೂರ್ತಿ ಹೊಕ್ರ ನಗತಾಳ. ಇದು ನಮ್ಮ ಮೂಲ ಜಾನಪದ ಸೊಗಡು. ನಿಮ್ಗೆ ಅರ್ಥ ಆಗಿರ್ಬೋದು, ಇದ್ರ ಇದರ ಅರ್ಥ ತಾತ್ಪರ್ಯ ಆಗಿರ್ಬೋದು. ಅರ್ಧ ಹೊಕ್ರೆ ಅಳ್ತಾಳ, ಪೂರ್ತಿ ಹೊಕ್ರೆ ನಗತಾಳ. ಹೇಳುವಾಗ ಈ ಜಾನಪದ ಒಂದು ಸ್ವಲ್ಪ ವರ್ಡ್ಸ್ ಅಂದ್ರೆ ಇದಾಗ್ಬೋದು, ಒರಟಾಗಿರಬಹುದು. ಆದ್ರೆ ಇದರ ತಾತ್ಪರ್ಯವನ್ನು ತಿಳ್ಕೊಂಡಾಗ ಏನು, ಬಳೆ ಇಡಿಸುವಾಗ ಏನ್ ಮಾಡ್ತಾರೆ ಬಳೆಗಾರರು, ಅದನ್ನ ಇದನ್ನ ಮಾಡುವಾಗ ನಿಮ್ಗೆ ತ್ರಾಸಾಕತಿ, ಅಳ್ತೀರಿ. ಅದು ಪೂರ್ತಿ ಹೊಕ್ಕ ನಂತರ ಅಯ್ಯ ನನ್ನ ಕೈಯ, ಅಯ್ಯ ನನ್ನ ಬಳಿಯ, ಎಷ್ಟು ಚೆನ್ನಾಗೈತಿ. ಅಜ್ಜ ಸಿಗಿಸ್ತಾನ, ಅಮ್ಮ ಹೊಯ್ಕೊತಾಳ, ನೋಡಿ ಎಷ್ಟು ಚೆನ್ನಾಗೈತಿ. ಅಜ್ಜ ಸಿಗಿಸ್ತಾನ, ಅಮ್ಮ ಹೊಯ್ಕೋತಾಳ. ತಿಳ್ಕೊಂಡ್ರೆ ಭಾಳ ಐತಿ, ತಿಳ್ಕೊಳ್ಳಿಲ್ಲ ಅಂದ್ರೆ ಅಜ್ಜ ಸಿಗಿಸ್ತಾನ ಅಂದ್ರೆ ಕಚ್ಚಿ ಹಾಕೊಂಡ, ಅಮ್ಮ ಹೊಯ್ಕೊಂತಾಳ ಅಂದ್ರೆ ನೀರಿಗೆ ಏನು ಹೊಯ್ಕೊಂಡ್ಳು. ಎಷ್ಟು ಮಹತ್ವ ಇರ್ಬೋದು ಈ ನಮ್ಮ ಜಾನಪದ, ಮೂಲ ಜಾನಪದ ಕಲೆ. ನಮ್ಮ ಜೀವನವೇ ಈ ಜಾನಪದ. ಹುಟ್ಟಿನಿಂದ ಹಿಡ್ಕೊಂಡು ಸಾವಿನವರೆಗೆ ಈ ಮೂಲ ಜಾನಪದ ತತ್ವ ತಳಹದಿಯನ್ನು ನಾವು ತಿಳ್ಕೊಂಡಿದ್ದಾದ್ರೆ ನಮ್ಮ ಈ ಪ್ರಾಚೀನ ಜಗತ್ತು ಇವತ್ತ ಎಷ್ಟು ಎಷ್ಟರ ಮಟ್ಟಿಗೆ ಇರ್ತಿತ್ತು ಅಂತಕ್ಕಂಥದ್ದು ನಾನು ಹೇಳಬಲ್ಲೆ. ಭಾಳ ಸಿಂಪಲ್. ಅಡಿಗೆಯ ಮನೆಯಾಗ ಮಡದಿಯ ಸುಳವಿಲ್ಲ, ಅಡಿಗೆಯ ಮನೆಯಾಗ ಮಡದಿಯ ಸುಳವಿಲ್ಲ, ಅಡಿಗೆ ಬಾಯಾಗ ಸುಖಿ ಇಲ್ಲ ಸೋಬಾನವ. ಅಡಿಗೆ ನೀ ಬಾಯಾಗ ರುಚಿ ಇಲ್ಲ ಹಣದಾಗ.
ಅಡಿಗಿನಿ ಬಾಯಾಗ ರುಚಿ ಇಲ್ಲ ಹಡದವ್ವ, ಮಡದಿ ತವರಿಗೆ ಹೋಗ್ಯಾಳ ಸೋಬಾನವ. ಗದಗ ಬೀಟಿ ನೋಡಿ, ನೀವು ಅನ್ಕೊಂತ ಹೋಗ್ಬಿಡ್ರಿ, ಅದನ್ನ ಗೊತ್ತಾಗ್ಬಿಡ್ತದೆ ಜನಪದ ಎಷ್ಟು ಚೆನ್ನಾಗಿ ಚೆನ್ನಾಗಿರುತ್ತೆ. ಗದಗ ಬೀಟಿತ ಗಾಡಿ ಕೂಗಿತು ಬಳಿ ನೋಡೆ, ಮಯಸುರ ದರಿಯ ಬರತಾನ. ಗದಗ ಬೀಟಿತ ಗಾಡಿ ಕೂಗಿತು ಬಳ್ಳಿ ನೋಡೆ. ಹೇಳೋರು ಎಷ್ಟು ಚಂದ ಹೇಳಾಕತ್ತಾರ, ಕೇಳೋರು ಎಷ್ಟು ಚಂದ ಕೇಳಾಕತ್ತೀರಲ್ಲ. ಎಷ್ಟು ಎಷ್ಟು ಅಂದ್ರ ಈ ಜನಪದಕ್ಕೂ ಹೃದಯಕ್ಕೂ ಎಷ್ಟು ಸಂಬಂಧ ಇದೆ ಅಂತಕ್ಕಂಥದ್ದು ಮಹತ್ವ. ಇದೇ ಒಂದೇ ಪದನ. ಅಡಿಗೆಯ ಮನೆಯಾಗ ಮಡದಿಯ ಸುಳವಿಲ್ಲ, ಅಡಿಗೆ ಬಾಯಾಗ ರುಚಿ ಇಲ್ಲ. ನೀವು ತಿಳ್ಕೊಂಡ್ರಿ ಇದನ್ನ, ಇದು ಯಾವ ದಾಟಿ ಅಂತೇಳಿ. ಅಡಿಗೆಯ ಮನೆಯಾಗ ಮಡದಿಯ ಸುಳವಿಲ್ಲ, ಅಡಿಗೆ ಬಾಯಾಗ ರುಚಿ ಇಲ್ಲ, ಅಡಿಗೆ ಬಾಯಾಗ ರುಚಿ ಇಲ್ಲ, ಹಡದವ್ವ ಮಡದಿ ತವರಿಗೆ ಹೋಗ್ಯಾಳ, ಹೇ ಮಡದಿ ತವರಿಗೆ ಹೋಗ್ಯಾಳ. ರಮಣ ಯಾವ್ದು ಲಾವಣಿ ಗೊತ್ತಾ? ಅಡಗೆಯ ಮನೆಯಾಗ ಅಡಗೆಯ ಮನೆಯಾಗ ಮಡದಿಯ ಸುಳವಿಲ್ಲ, ಅಡಗೆಯ ಮನೆಯಾಗ ಮಡದಿಯ ಸುಳವಿಲ್ಲ, ಅಡಗಿ ಬಾಯಾಗ ರುಚಿ ಇಲ್ಲ, ಅಡಿಗೆ ಬಾಯಾಗ ರುಚಿ ಇಲ್ಲ, ಹಡದವ್ವ ಮಡದಿ ತವರಿಗೆ ಹೋಗ್ಯಾಳು. ಹಸಗಲ್ಲಿನ ಮ್ಯಾಲ ಹದ ಹೋದವನ್ಯಾರೋ, ಪಾದ ಮೂಡ್ಯಾವೋ ಪರಿಪರೋ, ಪಾದ ಮೂಡ್ಯಾವೋ ಪರಿಪರಿ ನನ್ನ ಬಸವ, ಹಾದ ಹೋಗ್ಯಾನೋ ಗೆಳಕ ಕೌರವ. ಆಧುನಿಕ ಮಾಧ್ಯಮ ಬಂದು ರೈತರು ಎಲ್ಲ ಹೋಗ್ಬಿಟ್ರು, ಈ ಹಾಡುನು ಹೋಗ್ಬಿಟ್ಟು. ಯಾವಾಗ ಯಾಕಂದ್ರೆ ಹಾರ್ಟು ಕ್ಯಾನ್ಸರು ಯಾಕೆ ಹೆಚ್ಚಿಗೆ ಯಾಕತ್ತವ ಅಂದ್ರೆ, ಇದಕ್ಕೆ ಈ ಜಾನಪದದ ಸೊಗಡನ್ನು ಯಾವ ಅಳವಡಿಸ್ಕೊಂಡಿರ್ತಾನ ಅವಾಗ ಹಾರ್ಟ್ ಆಗೋದಿಲ್ಲ. ಯಾಕಂದ್ರೆ ಅಡಿಗೆಯ ನೋಡ್ರಿ ಇಲ್ಲ ಹಾಸಗಲ್ಲಿನ ಮ್ಯಾಲ ಎಲ್ಲಿ ತನ ಹೋಗ್ತದೆ ಇಡೀ ಸಕಿಲಗಳು, ಇಡೀ ಬೌಡಿಯಲ್ಲಿರ್ತಕ್ಕಂಥ ನರ ನಾಡಿಗಳೆಲ್ಲವೂ ಎಲ್ಲಿಗೆ ಹೋತು? ಹಾಸಗಲ್ಲಿನ ಮ್ಯಾಲ ಹಾದವಾದವನ್ಯಾರೋ,
ಪಾದೆ ಮೂಡ್ಯಾವ ಪರಿಪರೋಲ ಎಲ್ಲ ನರ ಸಡ್ಲಾಗಿ, ರಕ್ತನಾಳಗಳ ಸಡ್ಲಾಗಿ, ಹಾರ್ಟ್ ಸ್ವಚ್ಛ ಆಗಿ ಇದಕ್ಕೆ ಜನಪದ. ಅದಕ್ಕಾಗಿ ಇನ್ನೂ ಹೇಳ್ಕೊಂತ ಹೋದ್ರೆ ಇವತ್ತು ಮುಗಿಯುವುದಿಲ್ಲ ಈ ಜನಪದದ ಸೊಗಡನ್ನ. ಒಂದು ಹಂಗ ಸಣ್ಣದೊಂದು ಒಂದು ಉದಾಹರಣೆ ಹೇಳ್ತೀನಿ. ಈ ಜಾನಪದ ಇದ್ರೊಳಗೆ ಎಷ್ಟು ಒಂದೊಂದು ಒಂದೊಂದು ನುಡಿಯಲ್ಲಿ ಎಷ್ಟೆಷ್ಟು ನಮ್ಮ ಜಾನಪದ ತಜ್ಞರು ಅರ್ಥ ಕೊಟ್ರಂದ್ರ, ಒಬ್ಬ ಒಬ್ಬ ಹೆಣ್ಮಗಳು ತನ್ನ ಮ ತನ್ನ ಮಗುನನ್ನ ಮಲಗಿಸಲಿಕ್ಕೆ ಒಂದು ಹಾಡು ಹೇಳಕತ್ತಿದ್ಲು. ವಾರೀರು ಮಲಸುತ್ತಿ ದಾರ್ಯಾಗ ನಿಂತವರ ವಾರೇ ಇಲ್ಲ ಮಲದಾಗ ಸೋಬಾನವ, ವಾರೇ ನೀ ಇಲ್ಲೇನ ಹೊಲದಾಗ ನನ್ನ ತಮ್ಮ, ನಾರಿ ಇಲ್ಲೇನ ಮನಿಯಾಗ ಸೋಬಾನವ. ಏನೈತಿದ್ರ ತತ್ವ ತಾತ್ಪರ್ಯ ಏನು? ವಾರಿ ರೂಮಲ್ಲ ಸುತ್ತಿ ದಾರಿಯಾಗ ನಿಂತವನ ವಾರೆ ಇಲ್ಲೇನ ಹೊಲದಾಗ ನನ್ನ ತಮ್ಮ, ನಾರಿ ಇಲ್ಲೇನ ಮನಿಯಾಗ. ಏನೋ ಒಬ್ಬ ಹುಡುಗಿ ಏನೋ ಮಾಡಕತ್ತಿತ್ತಂತ. ಈ ತಾಯಿ ಏನ್ ಮಾಡಿಲ್ಲ ಅಂದ್ರೆ ತನ್ನ ಮಗುನ್ನ ಮಲಗಿಸಲಿಕ್ಕೆ ಈ ವಾರಿ ರೂಮಲ್ಲ ಸುತ್ತಿ ದಾರಿಯಾಗ ನಿಂತವನ ಹೊರೆ ಇಲ್ಲೇನ ಹೊಲದಾಗ ನನ್ನ ತಮ್ಮ, ನಾರಿ ಇಲ್ಲೇನ ಮನೆಯಾಗ ಅಂತಿಗೆ ತನ್ನ ಮಗನ ಮಲಗಿಸಕ್ಕಾಗತ್ತಿದ್ಲು. ಒಬ್ಬ ಹುಡುಗ ಅವಾಗ ಬಣಿಯುಗ ಭಾಳ ನಿಮ್ಗೆ ಗೊತ್ತಲ್ಲ, ಈಗಂತೂ ಬಣಿವನು ಹೋಗಿಲ್ಲ. ಬಣಿವಿ ಸಂಧ್ಯಾ ನಿಂತು ಏನೋ ಮಾಡಕತ್ತಿದ್ದಂತವ. ಈಗ ಅನ್ನೋದ್ರ ಕೇಳಿ ಅವ ನೋಡಿನಂತ ಯಕ್ಕ ಯಾರೋ ನಮ್ಮ ಅಕ್ಕ ನನ್ನ ನೋಡ್ಯಾರಂತಂದು ಬಿಟ್ಕೊಟ್ಟು ಹೋಗ್ಬಿಟ್ನಂತ. ನೋಡಿ ಎಷ್ಟು ತಾತ್ಪರ್ಯ. ಶಂಕರ ಅಂತ ಬಿಟ್ಕೊಟ್ಟು ಹೋದ. ಮತ್ತೆ ಇನ್ನು ಅಣ್ಣ ನಮಸ್ಕಾರ. ಸುತ್ತಿ ದಾರ್ಯಾಗ ನಿಂತವನ ವಾರೆ ಇಲ್ಲೇನ ಹೊಲದಾಗ ನನ್ನ ತಮ್ಮ, ನಾರಿ ಇಲ್ಲೇನ ಮನೆಯಾಗ ಅಂತಂದಿದ್ದನ್ನು ಕೇಳಿ ಕೇಳಿಸ್ರೆ ಆ ಹುಡುಗ ಹೋಗ್ಬಿಟ್ನಂತ. ಈಗ ಎಲ್ಲಿದೆ? ಏನಿಲ್ಲ. ಬೇಕಾದಷ್ಟು ಎಲ್ಲ ಹಿರಿಯರು ಕೂಡಿಸಿ ಪಂಚಾಯತಿ ಕಟ್ಟಿ ಮಾಡಿ ಪೊಲೀಸ್ ಸ್ಟೇಷನ್ಗೆ ಹೋದ್ರು ಅದು ಅಗಲುದೂ ಇಲ್ಲ, ಇದಾಗೋದಿಲ್ಲ. ಈಗ ಈಗ ಈಗಿನ ಹಣೆ ಬರ. ಇನ್ನೊಂದು ಹೇಳಿ ನನ್ನ ಭಾಷಣಕ್ಕೆ ಪ್ರಸ್ತಾವಿಕ ಭಾಷಣಕ್ಕೆ ವಿರಾಮ ಹೇಳ್ತೇನೆ. ಆಗುನು ಪ್ರೀತಿ ಮಾಡ್ತಿರಂತ, ಈಗೂನು ಪ್ರೀತಿ ಮಾಡ್ತಾರೆ. ಆ ಹಾಡಿನ ಸೊಗಡು ಹೆಂಗೈತಂದ್ರೆ, ಅಡ್ಡೆ ಗುಡ್ಡವ ದಾಟಿ ಅಡ್ಡೆ ಗುಡ್ಡವ ದಾಟಿ ಮಿಡಿಕ್ಯಾಡಿ ನಾ ಬಂದೆ, ಅಡ್ಡೆ ಗುಡ್ಡವ ದಾಟಿ ಮಿಡಿಕ್ಯಾಡಿ ನಾ ಬಂದೆ, ಬಾಗಿಲ ತೆಗೆಯ ಮುಖ ತೋರ, ಬಾಗಿಲ ತೆಗೆಯ ಮುಖ ತೋರ. ಅವ ಆಕಿನ ಪ್ರೀತಿ ಮಾಡಿದಂತ, ನೀನು ಲೆಟರ್ ಬರೀ, ನಿನ್ನ ಮನ್ಯಾಗ ಒಪ್ಕೊಂಡ್ರೆ ನಾನು ಲಗ್ನ ಆಗ್ತಾನೆ ಅಂತೇಳಿ ಅನಿ ಏನೋ ಅಂದ್ನಂತವ. ಇವ್ ಲೆಟರ್ ಬರೆದ್ರು, ಆಕಿ ಲೆಟರ್ ಬರ್ಲಿದಕ್ಕೆ ಇವ ಏನು ಮಾಡಿದ, ಕಡಿಕ್ ಬದುಕ್ಯಾಳೋ ನಿಲ್ಲೋ ಅನ್ನೋದಕ್ಕರ ನೋಡೋಣ ಅಂತಂದು ಏನು ಮಾಡಿದ ಅಂದ್ರೆ, ಅಲ್ಲಿ ಬಸ್ಸು ಏನು ಇರ್ಲಿಲ್ಲಲ್ಲ. ಅವ ಏನು ಹೇಳ್ತಾನ, ಆಕಿ ಮನಿ ಪತ್ತೆ ಹಚ್ಚಿ ಹೇಳ್ತಾನ ಏನಂತ, ಅಡ್ಡ ಗುಡ್ಡವ ದಾಟಿ ಮಿಡಿಕ್ಯಾಡಿ ನಾ ಬಂದೆ, ಅಡ್ಡ ಗುಡ್ಡವ ದಾಟಿ ಮಿಡಿಕ್ಯಾಡಿ ನಾ ಬಂದೆ, ಬಾಗಿಲ ತೆಗಿಯ ಮುಖ ತೋರ, ಬಾಗಿಲ ತೆಗಿಯ ಮುಖ ತೋರ ಅಂತ ಕದಾ ಬಡದು ಇದನ್ನ ಹಾಡು ಹೇಳಿದಂತವ. ಆಕೆ ಒಳಗೆ ನಿಂತು ಅಂತ, ಕದವನ್ನ ತೆಗಿಲಾರೆ ಮುಖವನ್ನ ತೋರಲಾರೆ, ಕದವನ್ನ ತೆಗಿಲಾರೆ ಮುಖವನ್ನ ನೋಡಲಾರೆ, ಬಾಜುಕಿದ್ದಾನ ನನ್ನ ಗಂಡ. ಏನ್ ಹೇಳಲಿಕ್ಕೆ, ಕದಾನು ತೆಗೆಯುವುದಿಲ್ಲ, ಮುಖಾನು ತೋರಿಸೋದಿಲ್ಲ, ಬಾಜು ಕದನ ನನ್ನ ಗಂಡ. ಅವಾಗ ತಿಳ್ಕೊಂಡಂತ ಹೊರಗೆ ನಿಂತು ಕದ ಬಾರ್ಸವ, ಹಂಗಾರೆ ಲಗ್ನ ಆಗೈತಿ, ನಾನು ಬಂದ ದಾರಿಗೆ ಸುಂಕವಿಲ್ಲ ಎಂಬಂತೆ ಹೋಗುದು ಚಲೋ ಅಂತ ಅಂದು ಬಂದಂತ. ಅಂತ ಎಷ್ಟು ಮಹತ್ವ ಈ ಜಾನಪದ ಕಲೆಯಲ್ಲಿರ್ತಕ್ಕಂಥ ತತ್ವ ತಾತ್ಪರ್ಯಗಳನ್ನು ನಾವು ತಿಳ್ಕೊಂಡಿದ್ದಾದ್ರೆ ನಮ್ಮ ಜೀವನ ಪಾವನ ಅಂತಕ್ಕಂಥ ಒಂದು ಮಾತನ್ನು ಹೇಳ್ತಾ, ಈ ಒಂದು ಜಾನಪದ ಅಳುವು ಉಳಿವಿನ ಅಂಚಿನಲ್ಲಿದ್ದಾಗ ಇವನ್ನೆಲ್ಲ ಇದನ್ನು ಹೊಳ್ಳ ಪುನರ್ಜನ್ಮ ಮಾಡೋ ಉದ್ದೇಶದಿಂದಲೇ ನಮ್ಮ ಏನು ಪಾಂಡುರಂಗ ರುಕ್ಮಾಯಿ ಸಂಸ್ಕೃತ ಸೇವಾ ಟ್ರಸ್ಟ್ ಹಾಗೂ ಕನ್ನಡ ಸಂಸ್ಕೃತಿ ಇಲಾಖೆ ಸಂಯುಕ್ತ ಆಶ್ರಯದಲ್ಲಿ ಈ ಕಾರ್ಯಕ್ರಮವನ್ನು ಸುಮಾರು ಹತ್ತು ಹನ್ನೆರಡು ವರ್ಷದಿಂದ ಈ ಕಾರ್ಯಕ್ರಮ ಹಾಕ್ಕೊಂತ ಬಂದಿದ್ದೇನೆ. ಈಗ ಇಷ್ಟು ಇಷ್ಟು ಹೇಳಿ ವೇದಿಕೆ ಮೇಲಿರ್ತಕ್ಕಂಥ ಈ ಗಣ್ಯಮಾನ್ಯರಿಗೆ ಮತ್ತೊಮ್ಮೆ ನನ್ನ ನಮಸ್ಕಾರ ತಿಳಿಸಿ, ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರ ತಿಳಿಸಿ ನನ್ನ ಪ್ರಸ್ತಾವಿಕ ಭಾಷಣ ಮುಗಿಸ್ತೇನೆ. ಜೈ ಹಿಂದ್, ಜೈ ಕನ್ನಡ.